ಏನಕ್ಕೆ ಹಣೆಗೆ ಕುಂಕುಮ ಇಡ್ತೀವಿ, ಏನಕ್ಕೆ ಹಣೆಗೆ ವಿಭೂತಿ ಇಡ್ತೀವಿ, ಏನಕ್ಕೆ ತಿಲಕ, ಏನಕ್ಕೆ ಸಿಂಧೂರ, ಸಿಂಧೂರದ ಸಂಕೇತವೇನು ಹೇಳ್ಕೊಡ್ಬೇಕಲ್ವ ಮಕ್ಕಳಿಗೆ. ಕಾಟಾಚಾರಕ್ಕೆ ಹೆಣ್ಮಕ್ಳು ಹಣೆಗೆ ಸಿಂಧೂರ ಇಡೋದಿಲ್ಲ, ಅದಕ್ಕೊಂದು ಕಾರಣ ಇದೆ. ಮಾರ್ಕಂಡ ಋಷಿಮುನಿಗಳು ದೇವಿ ಸಪ್ತಶತಿಯಲ್ಲಿ ಬರೀತಾರಲ್ಲ, ಶುಂಭ ನಿಶುಂಭ ಎಂಬ ಇಬ್ಬರು ರಾಕ್ಷಸರು ತಾಯಿ ಜಗನ್ಮಾತೆಯನ್ನು ಕೆಟ್ಟ ದೃಷ್ಟಿಯಿಂದ ನೋಡಿದಾಗ ತಾಯಿ ಜಗನ್ಮಾತೆ ಖುದ್ದು ಕ್ರೋಧಿತರಾಗಿ ಶಾಂಭವಿ ಅವತಾರನ ತಾಳಿ ನಿಂತು ಶುಂಭ ನಿಶುಂಭರ ಸಂಹಾರವನ್ನ ಮಾಡಿ ಆ ರಾಕ್ಷಸರ ರಕ್ತವನ್ನು ತೆಗೆದುಕೊಂಡು ತಾಯಿ ಜಗನ್ಮಾತೆ ಅದನ್ನು ಹಣೆಗಚ್ಕೊಂಡ್ರು. ಅದರ ಸಂಕೇತವಾಗಿ ನಮ್ಮನೆ ಹೆಣ್ಮಕ್ಳು ಇವತ್ತಿಗೂ ಹಣೆ ಕುಂಕುಮ ಇಡ್ತಾರೆ. ಏನಕ್ಕೆ? ಎದುರಿಗೆ ಬರುವಂತ ಗಂಡಸಿಗೆ ಎಚ್ಚರಿಕೆಯನ್ನ ನೀಡಲಿಕ್ಕೆ. ಒಂದು, ನಿನ್ನ ನನ್ನ ತಾಯಿ ಸ್ಥಾನದಲ್ಲಿ ಜಗನ್ಮಾತೆ ಸ್ಥಾನದಲ್ಲಿಟ್ಟು ಆರಾಧಿಸು, ಅಕಸ್ಮಾತ್ ಕೆಟ್ಟ ದೃಷ್ಟಿಯಿಂದ ನೋಡಿದ್ರೆ ಶುಂಭ ನಿಶುಂಭರಿಗೆ ಬಂದ ಪರಿಸ್ಥಿತಿನೇ ನಿನಗೂ ಬರೋದು ಅಂತ ಎಚ್ಚರಿಕೆ ಗಂಟೆ ಕೊಡ್ಲಿಕ್ಕೆ ಮನೆ ಒಬ್ಬೊಬ್ಬ ಹೆಣ್ಮಗಳು ಜೀವಂತ ದುರ್ಗೆರಂತ ಹೆಣೆಗೆ ಸಿಂಧೂರ ಹಚ್ಚಬೇಕಂತ ಹಿರಿಯರು ಹಾಕಿಕೊಟ್ಟದಂತ ಪರಂಪರೆ. ಆ ಪರಂಪರೆ ಜೀವಂತ ಸಾಕ್ಷಿ ನೋಡ್ತಿದ್ದೀವಿ. ಸಿಂಧೂರಕ್ಕೆ ಭಗ್ನ ಬಂದಾಗೆಲ್ಲ ತಾಯಿ ಜಗನ್ಮಾತೆ ಎದ್ದು ಬರ್ತಾಳೆ. ಒಂದಲ್ಲ ಒಂದು ಅವತಾರದಲ್ಲಿ ತಾಯಿ ದುರ್ಗೆ ಆಗಿ ಬಂದಂತವಳು ಇವತ್ತಿನ ದಿನ ನಮ್ಮ ಕಣ್ಣು ಮುಂದೆ ಸೋಫಿಯಾ ಕುರೇಶಿಯಾಗಿ ಎದ್ದು ಬಂದಿದ್ದಾರೆ. ನಮ್ಮ ಕಣ್ಣು ಮುಂದೆ ನಮ್ಮ ದೇಶದ ನಾರಿಯರು ಎದ್ದು ಬರ್ತಿದ್ದಾರೆ, ಹೆಣ್ಣು ಮಕ್ಕಳು ಎದ್ದು ಬರ್ತಿದ್ದಾರೆ ದೇಶದ ರಕ್ಷಣೆಗೆ. ಆಪರೇಷನ್ ಸಿಂಧೂರ್ ಕೇಳಿದಾಗ ಹೆಮ್ಮೆ ಆಗಬೇಕು ನಮಗೆ. ಪಾಕಿಸ್ತಾನ ಯುದ್ಧ ಮಾಡ್ಲಿಕ್ಕೆ ಬಾರಿ ಬಂತಲ್ಲ, ಅನೇಕರು ಹೇಳ್ತಿದ್ರು ಪಾಕಿಸ್ತಾನಕ್ಕೆ ಯುದ್ಧದ ಚಿಂತೆನೇ ಇಲ್ಲ, ತನ್ನ ಪಾಡಿಗೆ ತನ್ನ ಆರಾಮಾಗಿದೆ ಪಾಕಿಸ್ತಾನ, ಮೀಮ್ಸ್ ಮಾಡ್ಕೊಂಡು ಕೂತಿದೆ ಪಾಕಿಸ್ತಾನ. ಪಾಕಿಸ್ತಾನ ಅದು ಮಿಸೈಲ್ಗಳು ಮಾಡೋದಿಲ್ಲ, ಮೀಮ್ಸ್ಗಳನ್ನೇ ಮಾಡೋದು ಪಾಕಿಸ್ತಾನದ ಸ್ವಭಾವ. ನಾವು ಜಡ್ಜ್ಮೆಂಟ್ ತಪ್ಪಾಗಿ ಕೊಡ್ತಿದ್ದೀವಷ್ಟೇ. ಆದರೂ ಪಾಕಿಸ್ತಾನ ಯುದ್ಧಕ್ಕೆ ಬಂತು. ಯುದ್ಧಕ್ಕೆ ಬಂದಂಥ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಭಾರತ ಒಡೆದುರುಳಿಸ್ತು. ಭಾರಿ ತಂದಿದ್ರು, ಟರ್ಕಿ ಡ್ರೋನ್ಸ್ಗಳನ್ನು ತಂದಿದ್ರು, ಭಾರತ ಒಡೆದುರುಳಿಸ್ತು. ಚೀನಾದಿಂದ ಡಿಫೆನ್ಸ್ ಸಿಸ್ಟಮನ್ನು ತಂದಿದ್ರು, ಭಗ್ನಗೊಳಿಸ್ತು ಭಾರತ. ಅಮೇರಿಕಾದಿಂದ F-16 fighter ಜೆಟ್ಗಳನ್ನು ತಂದಿದ್ದು, ಒಡೆದುರುಳಿಸಿದ್ವಿ. ಅಮೇರಿಕಾದಿಂದ JF-17 thunder fighter jet ತಂದಿದ್ರು, ಒಡೆದುರುಳಿಸಿದ್ವಿ. ಅವರ ಡ್ರೋನ್ಸ್ಗಳನ್ನು ಭಗ್ನಗೊಳಿಸಿದ್ವಿ, ಅವರ ಡಿಫೆನ್ಸ್ ಸಿಸ್ಟಮನ್ನು ಭಗ್ನಗೊಳಿಸಿದ್ವಿ. ಏನು ಮಾಡೋದು? Made in China products expiry ಡೇಟ್ಗಿಂತ ಮುಂಚೆ ಎಕ್ಸ್ಪೈರ್ ಆಗಿಬಿಡ್ತವೆ, ಏನೂ ಮಾಡಲಿಕ್ಕಾಗೋದಿಲ್ಲ ಪಾಕಿಸ್ತಾನ. ಆದರೆ ಭಾರತ ಹೆಮ್ಮೆ ಪಡಬೇಕು ನಾವು, ಯಾವ ರೀತಿ ಭಾರತದ ಡಿಫೆನ್ಸ್ ಸಿಸ್ಟಮ್ ತಯಾರಾಗಿ ನಿಂತಿದೆ ಭಾರತದಲ್ಲಿ. ರಷ್ಯಾದ S-400 defence ಸಿಸ್ಟಮನ್ನು ಇಟ್ಕೊಂಡು ಭಾರತ ಸಿದ್ಧವಾಗಿ ನಿಂತಿತ್ತು ಯುದ್ಧಕ್ಕೆ. ಇದು ಖುಷಿ ಪಡೆಯುವಂಥ ವಿಚಾರ ಅಲ್ಲ. ಇನ್ನೂ ಮುಂದುವರಿಸಿ ಹೇಳಬೇಕಂದ್ರೆ Akash Teer air defence system 100% make in India, ಲೇಬರಿಂದ ಹಿಡಿದು ಮೆಟೀರಿಯಲ್ನವರೆಗೂ ಎಲ್ಲ ಇಂಡಿಜಿನಿಯಸ್ ಪ್ರಾಡಕ್ಟ್. ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಹೊತ್ಕೊಂಡು ಭಾರತ ನಿಂತಿತ್ತು ಯುದ್ಧವನ್ನು ಮಾಡಲಿಕ್ಕೆ. ರೆಫೇಲ್ ಫೈಟರ್ ಜೆಟ್ಸ್ಗಳು ನಮ್ಮ ಜೊತೆ ಸಿದ್ಧವಾಗಿದ್ದಿತ್ತು, scalp loaded. Sukhoi 30 MKI fighter jet ಸಿದ್ಧವಾಗಿ ನಿಂತಿತ್ತು ವಿತ್ ಬ್ರಹ್ಮೋಸ್ ಲೋಡೆಡ್. ನಮ್ಮ ಬಳಿ ಡ್ರೋನ್ಸ್ಗಳು ಸಿದ್ಧವಾಗಿ ನಿಂತಿದ್ರು. ನಾಗಾಸ್ತ್ರ 1 ಸುಸೈಡ್ ಡ್ರೋನ್ಸ್ಗಳನ್ನು ತಯಾರು ಮಾಡಿಟ್ಟಿದ್ವಿ ನಾವು. ಕಾಮಿಕಾಜೆ ಜಪಾನಿಂದ ತಂದಂತ ಇಂಪೋರ್ಟ್ ಸೂಸೈಡ್ ಡ್ರೋನ್ಸ್ಗಳನ್ನ ತಯಾರು ಮಾಡಿ ಇಟ್ಟಿದ್ವಿ ನಾವು. ಅದು ಸಾಲಿಲ್ಲ ಅನ್ನೋ ಕಾರ್ ಸಾಲೋದಿಲ್ಲ ಅಂತ ಇನ್ನೂ ಮುಂದುವರಿಸಿ ಇಸ್ರೋದಿಂದ ಇಂಟೆಲಿಜೆನ್ಸ್ ಅನ್ನ ನಾವು ತಗೊಂತಾ ಇದ್ವಿ ಸ್ಯಾಟಲೈಟ್ ಕೋಆರ್ಡಿನೇಷನ್ಗೆ, ರಿಯಲ್ ಟೈಮ್ ಬ್ಯಾಟಲ್ ಫೀಲ್ಡ್ ಕೋಆರ್ಡಿನೇಷನ್ಗೋಸ್ಕರ. ಆರ್ಮಿ ಸಿದ್ಧವಾಗಿತ್ತು, ನೇವಿ ಸಿದ್ಧವಾಗಿತ್ತು, ಏರ್ ಫೋರ್ಸ್ ಸಿದ್ಧವಾಗಿ ನಿಂತಿತ್ತು. INS Vikrant ಅಂತ ಬ್ಯಾಟಲ್ ಗ್ರೂಪ್ನ ಜೊತೆಗೆ 35ಕ್ಕೂ ಹೆಚ್ಚು ಯುದ್ಧ ಹಡಗುಗಳ ಜೊತೆಗೆ ನಾರ್ತನ್ ಅರೇಬಿಯನ್ಸ್ ಅನ್ನ ಪೆಟ್ರೋಲ್ ಮಾಡ್ತಿತ್ತು ಭಾರತ. ಇಷ್ಟೆಲ್ಲ ಮಾಡಿ 9 ಟೆರರ್ ಕ್ಯಾಂಪ್ಸ್ಗಳ ಮೇಲೆ ದಾಳಿ ಮಾಡಿದ್ವಿ. 9 ಟೆರರ್ ಕ್ಯಾಂಪ್ಸ್ಗಳ ಮೇಲೆ ದಾಳಿ ಮಾಡಿ 70ಕ್ಕೂ ಹೆಚ್ಚು ಆತಂಕವಾದಿಗಳನ್ನ ಸಂಹಾರ ಮಾಡಿದ್ವಿ. ಆಗಿದೆಲ್ಲ ವಿತಿನ್ 25 ಮಿನಿಟ್ಸ್, 25 ನಿಮಿಷದ ಒಳಗೆ ಅಷ್ಟು ಕಾರ್ಯಾಚರಣೆಯನ್ನ ಮುಗಿಸಿ ಭಾರತ ಹೇಳತು, ಜಗತ್ತು ಉಸಿರು ಕಳ್ಕೊಂಡ್ರೆ ಜಗತ್ತಿನ ಸಂರಕ್ಷಣೆಗೋಸ್ಕರ ಔಷಧಿ ಕೊಟ್ಟು ಕಾಪಾಡ್ಕೊಳ್ಳಿಕ್ಕೂ ಭಾರತಕ್ಕೆ ಗೊತ್ತಿದೆ. ನಮ್ಮ ಉಸಿರು ತೆಗೆಯುವಂತ ಪ್ರಯತ್ನ ಮಾಡಿದ್ರೆ ಘರ್ ಮೇ ಘುಸ್ಕೆ ಮಾರೇಗೆ ಅಂತ ಅಡಗ್ಲಿಕ್ಕೂ ಜಾಗ ಇಲ್ದಂತ ಎಲ್ಲರನ್ನು ಒಡೆದುಳಿಸುವಂತ ಕೆಲಸವನ್ನ ಭಾರತದ ಸೇನಾಪಡೆ ಮಾಡಿ ತೋರಿಸ್ತಲ್ಲ. ವಾಯುಪಡೆ, ಜಲಪಡೆ, ಸೇನಾಪಡೆ ಸಿದ್ಧವಾಗಿ ಬಂತು. ಡಿಫೆನ್ಸ್ ಸಿಸ್ಟಮ್ ತಯಾರಾಗಿದೆ. ಕೇವಲ ಕ್ಷತ್ರ ದೇಶದಿಂದ ತೋರಿಸಲಿಲ್ಲ ನಾವು. ಆಪರೇಷನ್ ಸಿಂಧೂರನ ಪರಿಣಾಮ ಭಾರತದ ಡಿಫೆನ್ಸ್ ಎಕ್ಸ್ಪೋರ್ಟು ಜಾಸ್ತಿ ಆಗಿದೆ. ಪಿನಾಕ ಅಂತ ಆರ್ಟಿಲರೀಸ್ಗಳ ಎಕ್ಸ್ಪೋರ್ಟ್ಗಳು ಜಾಸ್ತಿ ಆಗ್ತಿದ್ದಾವೆ ನಮ್ಮದು. ವಿಯೆಟ್ನಾಂ, ಫಿಲಿಪೀನ್ಸ್ಗಳಿಗೆ ಫೈನಾನ್ಸ್ಗಳನ್ನು ಮಾಡಲಿಕ್ಕೆ ಬ್ಯಾಂಕ್ಗಳು ಸಿದ್ಧವಾಗಿದೆ, ಕ್ರೆಡಿಟ್ಗಳಿಗೆ ಭಾರತದ ಜೊತೆ ಡಿಫೆನ್ಸ್ ಎಕ್ಸ್ಪೋರ್ಟ್ ಇಂಪೋರ್ಟ್ಗಳಿಗೆ ಸಿದ್ಧವಾಗಿ ಅಂತ. ಇಡೀ ಜಗತ್ತಿನಾದ್ಯಂತ 4 ಕಾಂಟಿನೆಂಟ್ಸ್ಗಳ ಉದ್ದಗಲಕ್ಕೂ 93 ದೇಶದಾದ್ಯಂತ ಹೆಚ್ಚು ಡಿಫೆನ್ಸ್ ಎಕ್ಸ್ಪೋರ್ಟ್ಗಳನ್ನು ಮಾಡ್ತಿರುವಂಥ ರೈಸಿಂಗ್ ಡಿಫೆನ್ಸ್ ಎಕ್ಸ್ಪೋರ್ಟರ್ ಆಗಿ ಭಾರತ ಬೆಳೆದು ನಿಂತಿದೆ. 2024-25ರಲ್ಲಿ ನಮ್ಮ ಡಿಫೆನ್ಸ್ ಎಕ್ಸ್ಪೋರ್ಟ್ ಬಂದು ಸುಮಾರು 23,000 ಕೋಟಿ. By the year of 2029 and 30, 2029-30ರ ವೇಳೆಗೆ ಭಾರತದ ಡಿಫೆನ್ಸ್ ಎಕ್ಸ್ಪೋರ್ಟ್ ಕನಿಷ್ಠ ಪಕ್ಷ 50,000 ಕೋಟಿಯನ್ನ ಮುಟ್ಟಲಿದೆ. ಅದರ ಹತ್ತ ಭಾರತ ಹೆಜ್ಜೆ ಹಾಕಿದೆಲ್ಲ. ಭಾರತ ಬೆಳೆತಿದೆ, ಭಾರತ ಬೆಳಗ್ತಿದೆ, ತನ್ನನ್ನು ತಾನು ಸಂರಕ್ಷಿಸಿಕೊಂಡು ಇಡೀ ಜಗತ್ತಿಗೆ ಆಶಯವನ್ನು ಕೊಡುವಂತ ಕೆಲಸ ಭಾರತ ಮಾಡ್ತಿದೆ. ಇಂಥ ಭಾರತ, ಇಂಥ ತಾಯಿ ಭಾರತಿ, ಆಕೆ ಸಿಂಧುರ ಬೆಳಗಲಿ. ಇದೇ ನಮ್ಮೆಲ್ಲರ ಕೊನೆ ಕನಸು. ಸಂಘ ಶಾಖೆಯಲ್ಲಿ ದಿನ ಪ್ರತಿನಿತ್ಯದ ಪ್ರಾರ್ಥನೆಯಲ್ಲಿ ನಾವು ಕೊನೆಗೆ ಹೇಳುವಂಥ ಮಂತ್ರ ಅದೇ, ಪರಂ ವೈಭವಂ ನೇತು ಮೇತತ್ ಸ್ವರಾಷ್ಟ್ರಂ ಸಮರ್ಥ ಭವತ್ವಾಶಿಷಾತೆ ಭೃಶಂ. ನಮ್ಮೆಲ್ಲರ ಕನಸು ತಾಯಿ ಭಾರತಿಯನ್ನು ತನ್ನ ಪರಮ ವೈಭವದ ಅತ್ಯುನ್ನತ ಶಿಖರಕ್ಕೆ ಕರೆದೊಯ್ದು ತಾಯಿ ಭಾರತಿ ಸಿಂಧುರವನ್ನು ಬೆಳಗಿಸಬೇಕು. ಬೆಳಗಿಸೋಣ ತಾಯಿ ಭಾರತೀಯ ಸಿಂಧುರವನ್ನ. ತಾಯಿ ಭಾರತಿ ಅವತರಿಸಿ ಬರಲಿ, ಜಗತ್ತಿನ ಮುಂದೆ ನಿಂತು ತನ್ನ ತಾಂಡವವನ್ನು ತೋರಿಸಲಿ, ಜ್ಞಾನದವನ್ನು ರತಿಸಿ ತೋರಿಸಲಿ. ಜ್ಞಾನದ ತಾಂಡವ ನಮ್ಮ ಪೂರ್ವಿಕರು ಬರೆದ್ರಲ್ಲ, ದಶಭುಜ ಮಂ ದಿಕ್ತಡದೋಳ್ ಪಸರಿಸಿ ಎಸೆವ ಕರಂಗಳನ್ನೆತ್ತಲ್ ನೇಮಿಸಿ ಒಂದು ಪದಂ ಪಾತಾಳವನೊತ್ತಿ ಒಂದು ಪದಂ ಬ್ರಹ್ಮಾಂಡವನೆತ್ತಿ ಜಡೆಗಳ ಬೆಂಬಿಳಿ ವಿಡಿದಾಡುತ್ತಿರೆ ಮುಡಿಯೊಳು ಸುಣದಿ ತುಳುಕಾಡುತ್ತಿರೆ ಕಡು ಛಲವಳಗಂ ಕುಣಿದಾಡುತ್ತಿರೆ ಮಿಸುಳುಗ ಡಮರುಗ ಡಂಡಂ ಢಳಿರನೆ ತಿಸುಳದೆ ಹರಿಯವತಾರಂ ತಿರ್ರನೆ ತಿರುಗುತ್ತಿರ ಹೈಗಳ್ಳಡಿಯತ್ತಲ್ ಕರಿಯ ತೊಲ್ಲವಂಬು ಹರಿಸಲ್ ಸರಸ್ಯ ಭವನ ಶಿರಂಬ ಬಿಡುತ್ತಿರ ಸುರರ ಶಿರೋಮಾಲೆಗುಳುಳುತ್ತಿರೆ ಪೊಂಗೆಜ್ಜಗಳ ವಂಗಲುಗಲುಕೆನೆ ತೊಂಗಳ ಗಂಟೆ ರಂ ಡಂಢಳಿರನೆ ಆಡಿದ ನಾಡಿದ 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 ನಾಹಾ ಶಂಕರ ಆಡಿದ ನಾ ಗುಂಡನ ಮುಂದೀಶ್ವರ ಅಂತ ಹರಿಯವರ ರಗಳೆಗಳಲ್ಲಿ ಶಿವನ ತಾಂಡವನ್ನ, ಆ ನಟರಾಜನ ನೃತ್ಯವನ್ನ ವರ್ಣಿಸಿ ಹೋಗಿದ್ರು. ಆ ನಟರಾಜನ ನೃತ್ಯ ಇವತ್ತು ವೇದಿಕೆಯಲ್ಲಿ ಪ್ರತ್ಯಕ್ಷ ವೇದವಾಗಿ ಸಂಧಿಸಲಿದೆ. ಅದನ್ನು ಸ್ವೀಕರಿಸಿ ಆ ಸೂತ್ರದ ಮೂಲಕ ಸನಾತನ ಹಿಂದೂ ಧರ್ಮ ರಕ್ಷಣೆ ಮಾಡಲಿಕ್ಕೆ ಇಲ್ಲಿ ಕೂತಿರುವಂಥ ಒಬ್ಬೊಬ್ಬರು ಜಾಗೃತರಾಗೋಣ. ಆ ಪರಶುರಾಮರು ಕೊಟ್ಟಂತ ಆದರ್ಶ, ಅಗ್ರಸ್ಥೋ ಚತುರೋ ವೇದ ಪೃಷ್ಠತಂ ಶಶರಂ ಧನು ಇದಂ ಬ್ರಾಹ್ಮಮಿದಂ ಕ್ಷಾತ್ರಂ ಶಾಪಾದಪಿ ಶರಾದಪಿ. ನೇರ ನೇರ ನಿಂತು ಯುದ್ಧ ಮಾಡ್ಲಿಕ್ಕೆ ಬಂದ್ರೆ ಕ್ಷಾತ್ರ ತೇಜಸ್ಸಿನಿಂದ ಎದುರಿಸ್ತೀವಿ, ವೈಚಾರಿಕವಾಗಿ ಯುದ್ಧ ಮಾಡ್ಲಿಕ್ಕೆ ಬಂದ್ರೆ ಬ್ರಹ್ಮ ತೇಜಸ್ಸಿನಿಂದ ಎದುರಿಸ್ತೀವಿ. ಶಾಪಾದಪಿ ಶರಾದಪಿ, ಯಾವ ರೀತಿ ಬಂದ್ರು ತಾಯಿ ಭಾರತೀಯ ಸಿಂಧೂರ ರಕ್ಷಣೆಗೆ ಭಾರತೀಯ ಮಕ್ಕಳಾಗಿ ನಾವು ಸಿದ್ಧರಾಗಿರೋಣ. ಮುಂದೆ ಬರುವಂತ ಪ್ರಶ್ನೆಗಳು ಬರ್ತಾವಲ್ಲ, ಏನ್ ನಾಟ್ಯ ಮಾಡ್ತೀರಾ, ಏನ್ ನಟರಾಜನಿಗೆ ವಂದಿಸ್ತೀರಾ ಹೇಳ್ತಾರೆ. ಭರತನಾಟ್ಯ ನನಗೆ ಕಾರ್ಯಕ್ರಮಕ್ಕೆ ಬಂದ ಖುಷಿಯಾಗೋದು ಪ್ರತಿ ಬಾರಿ ಸನಾತನ ನಾಟ್ಯಾಲಯದಲ್ಲಿ ಇಲ್ಲಿ ನೃತ್ಯಕ್ಕೆ ಒಂದು ಭಾವವನ್ನು ಒದಗಿಸಿಕೊಡಲಾಗುತ್ತೆ. ಸನಾತನ ಧರ್ಮದ ಸೂತ್ರ. ಒಂದಿಷ್ಟು ನಗರಗಳಲ್ಲಿ ಪರಿಸ್ಥಿತಿ ಏನಾಗಿದೆ ಅಂದರೆ ಭರತನಾಟ್ಯ ಮಾಡುವಂಥ ಕಲಾವಿದರು ಹೇಳ್ತಾರೆ, why do you restricts Bharatanatyam just to religion, isn't it beyond that? After all it's a art form, everyone should be able to experience it, it has nothing to do with religion. ಯಾವ ಪರಿಯಲ್ಲಿ ಇದನ್ನು ವರ್ಣಿಸ್ತದೆ? ಭರತನಾಟ್ಯಕ್ಕೂ ಧರ್ಮಕ್ಕೂ ಏನು ಸಂಬಂಧ? ಅದೊಂದು ಕಲೆ ಅಲ್ವಾ, ಎಲ್ಲರೂ ಆಸ್ವಾದಿಸಲಿ ಬಿಡಿ. ನಮ್ಮ ಹಿಂದೂಗಳು ತಲೆ ದೂಕ್ತಾರೆ ಅದನ್ನು ಕೇಳ, ಹೌದಲ್ವಾ? ಧರ್ಮ ಇಲ್ಲವಾದರೆ ಕಲೆ ವ್ಯರ್ಥ, ಭಾವ ಇಲ್ಲವಾದರೆ ಸಂಗೀತ ವ್ಯರ್ಥ, ಭಕ್ತಿ ಇಲ್ಲವಾದರೆ ಉಪನ್ಯಾಸ ವ್ಯರ್ಥ. ಇದನ್ನ ರಂಗ ಅಂತ ಕರಿತೀವಿ. ರಂಗವೇದಿಕೆ ಯಾಕೆ ಗೊತ್ತೇ? ರಂಗ ಪ್ರವೇಶ ಮಾಡುವಂತ ಒಬ್ಬ ಕಲಾವಿದ ಮುಂದೊಂದು ದಿನ ಆ ಶ್ರೀರಂಗನನ್ನ ಪ್ರವೇಶ ಮಾಡಿಯೇ ಮಾಡ್ತಾನೆ ಅನ್ನೋದು ನಮ್ಮ ಸಿದ್ಧಾಂತ. ಅದು ಭಕ್ತಿ. ಇಲ್ಲಿ ಬಂದಂತವನು ಅವನನ್ನ ಸೇರಲೇಬೇಕು. ಆ ಭಾವದಿಂದ ಭರತನಾಟ್ಯ ಮಾಡಬೇಕಾದಂಥ ಕಲಾವಿದರು ನಮ್ಮ ನಗರಗಳಲ್ಲಿ ಧರ್ಮ ಇಟ್ಕೊಂಡು ಏನು ಮಾಡ್ಬೇಕಪ್ಪ ಅಂತ ಧರ್ಮ ವಿರೋಧಿಸುವಂತ ಪರಿಸ್ಥಿತಿಗೆ ಬಂದಿದ್ದಾರೆ. ಇದು ಬರಬಾರದು. ಮಕ್ಕಳನ್ನ ಜಾಗೃತಗೊಳಿಸಿ. ಏನು ಇದಕ್ಕೆಲ್ಲ ನಿಮ್ಮ ಹತ್ರ ಆಧಾರ ಕೇಳ್ತಾರೆ ನಮ್ಮ ಮಕ್ಕಳು ಪ್ರಶ್ನೆ. ಈ ಬುದ್ಧಿಯ ಜೀವನ ಅಂತ ಅನ್ಕೊಂಡಿರುವಂಥ ಬುದ್ಧಿಜೀವಿಗಳ ಪ್ರಶ್ನೆ ಮಾಡ್ತಾರೆ, ಏನ್ ರಾಮರಿಗೆ ಜೈಕಾರ, ಏನ್ ಕೃಷ್ಣನಿಗೆ ಜೈಕಾರ, ಏನು ನಟರಾಜನಿಗೆ ಪುಷ್ಪಮಾಲೆ, ಇವೆಲ್ಲ ಕಾಲ್ಪನಿಕ, ಇವೆಲ್ಲ ಮೂಢನಂಬಿಕೆ. ರಾಮರ ಅಸ್ತಿತ್ವಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ? ಏನಕ್ಕೆ ಮಂದಿರ ಕಟ್ಲಿಕ್ಕೆ ಅಷ್ಟೊಂದು ಹೋರಾಡ್ತೀರಾ? ಏನು ಜನ್ಮಭೂಮಿ, ಅಲ್ಲಿ ರಾಮ ಹುಟ್ಟಿದ್ರು ಅನ್ನೋದಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ? ಪ್ರಶ್ನೆ ಬರ್ತಾವೆ. ದುರಾದೃಷ್ಟವಶಾತ್ ಪ್ರಶ್ನೆ ಮಾಡೋರು ವಿದೇಶಿಗರು ಯಾರು ಅಲ್ಲ, ನಮ್ಮದೇ ಹಿಂದೂಗಳು. ಮಾಡೋದು ಎಲ್ಲಿ? ಕೋರ್ಟ್ನಲ್ಲಿ ನಿಂತು ಕಪಿಲ್ ಸಿಬ್ಬಲ್ ಎಂಬ ವಕೀಲರು ಪ್ರಶ್ನೆ ಮಾಡ್ತಾರೆ, ಶ್ರೀರಾಮಚಂದ್ರು ಇಲ್ಲೇ ಹುಟ್ಟಿದ್ರು ಅನ್ನೋದಕ್ಕೆ ರಾಮ ಜನ್ಮಭೂಮಿ ಬರೋ ಹಿಂದೂಗಳ ಹತ್ರ ಏನು ಸಾಕ್ಷಿ, ಏನ್ ಪುರಾವೆ? ಇಡೀ ಕೋರ್ಟ್ನ ಹಿಯರಿಂಗ್ ಅನ್ನ ಓದಿ ನೋಡಿ, ಪ್ರಶ್ನೆ ಬಂತು, ಏನು ಸಾಕ್ಷಿ ಅಂದ್ರೆ? ಮುಂದೆ ಇದೇ ಪ್ರಶ್ನೆ ನಮ್ಮನೆ ಬಾಗಿಲಿಗೆ ಬಂದು ನಮ್ಮ ಮಕ್ಕಳ ಮುಂದೆ ನಿಂತು ಯಾರಾದ್ರೂ ರಾಮರ ಅಸ್ತಿತ್ವಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ, ಏನು ಉತ್ತರ ಕೊಡ್ಬೇಕು ನಮ್ಮ ಮಕ್ಕಳು? ಧರ್ಮ ಜಾಗೃತಿ ಯಾವ ಮಟ್ಟಕ್ಕೆ ಮಕ್ಕಳಲ್ಲಿ ಬೆಳೆದಿರಬೇಕಂದ್ರೆ ಹಿಂದೂ ಧರ್ಮದ ಒಂದೊಂದು ಮಗು ಎದೆ ತಟ್ಕೊಂಡು ಎದೆ ಉಬ್ಬಿಸ್ಕೊಂಡು ಹೇಳಬೇಕು, ರಾಮರ ಅಸ್ತಿತ್ವಕ್ಕೆ ಮಾತ್ರ ಅಲ್ಲಪ್ಪ, ಬೇಕಾದ್ರೆ ಇಡೀ ಶ್ರೀರಾಮಚಂದ್ರರ ವಂಶವೃಕ್ಷದ ಅಸ್ತಿತ್ವಕ್ಕೆ ನಾನು ಸಾಕ್ಷಿಯನ್ನು ಕೊಡಬಲ್ಲೆ. ನಮ್ಮ ಮಕ್ಕಳ ಬಾಯಿಂದ ಬರಬೇಕಾದ ಉತ್ತರ ಭಗವಂತನ ಕೃಪಾಶೀರ್ವಾದದಿಂದ.
ಮೊದಲಿಗೆ ಬಂದದ್ದು ಶ್ರೀಹರಿ, ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷಿಯ ಮಗ ಬಾಣ, ಬಾಣನ ಮಗ ಅನರಾರಣ್ಯ, ಅನರಾರಣ್ಯನ ಮಗ ಭೃದು, ಭೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರವೃದ್ಧ, ಪ್ರವೃದ್ಧನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶೀಶಕ, ಪ್ರಶೀಶಕನ ಮಗ ಅಂಬರೀಷ, ಅಂಬರೀಷನ ಮಗ ನಘೂಷ, ನಘೂಷನ ಮಗ ಯಾತಿ, ಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥರ ಮಗನೇ ರಘುವಂಶದ ರಾಘವ ಪ್ರಭು ಶ್ರೀರಾಮಚಂದ್ರರು ಅಂತ ಹೇಳುವ ಮಟ್ಟಕ್ಕೆ ಮನೆ ಮನೆಯ ಒಂದೊಂದು ಸನಾತನ ಹಿಂದೂ ಮಗುವಿನಲ್ಲಿ ಇಷ್ಟು ಜಾಗೃತಿ ನಾವು ತಂದ್ರೆ ಸಾಕು, ತಾಯಿ ಭಾರತಿ ಸಿಂಧೂರ ಸದಾಕಾಲ ಬೆಳಗ್ತಿರುತ್ತೆ. ಈ ಆದರ್ಶದಲ್ಲಿ ನಾವೆಲ್ಲರೂ ಸಾಗೋಣ, ಮಕ್ಕಳನ್ನು ಜಾಗೃತಿಗೊಳಿಸೋಣ, ಮನೆ ಮನೆಯ ಮಕ್ಕಳನ್ನ ಜಾಗೃತಗೊಳಿಸಿ ಅಯೋಧ್ಯೆಯನ್ನಾಗಿಸಿ ಇಡೀ ದೇಶ.